Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರುವಂತಹ ವಿಡಿಯೋ ಯಾವುದು ಅಂತ ನಿಮಗೆ ತಮ್ಮನೇಲಲ್ಲೇ ಗೊತ್ತಾಗಿರಬೇಕು. ನನಗಂತೂ ತುಂಬಾ ಖುಷಿಯಾಗಿದೆ. ಯಾಕಂತಂದರೆ ನನ್ನ ಹಿಂದೆ ನನ್ನ ಫ್ಯಾಮಿಲಿ ಇಷ್ಟೊಂದು ಜನ ಇದ್ದಾರಲ್ಲ ಅಂತ ತುಂಬ ಖುಷಿ ಆಗ್ತಿದೆ. ಏನಂತಂದರೆ ನನ್ನ ಚಾನಲ್ ಬಂದುಬಿಟ್ಟು ಮಾನಿಟೈಸ್ ಆಗಿದೆ, ನನ್ನ ಯುಟ್ಯೂಬ್ ಚಾನಲ್ ಮೊನೋಟೈಸ್ ಆಗಿದೆ. ತುಂಬಾ ಖುಷಿ ಆಗ್ತಿದೆ. ಯಾಕಂತಂದರೆ ನನಗೆ ಇವಾಗ ಒಂದು ಸಾವಿರ ಸಬ್ಸ್ಕ್ರೈಬ್ಗಳನ್ನು, ಅಂದರೆ ನನ್ನ ಫ್ಯಾಮಿಲಿಯವರು ನನ್ನ ಹಿಂದೆ ಒಂದು ಸಾವಿರ ಜನ ಇದ್ದಾರೆ ಅನ್ನೋ ಖುಷಿ ನನಗೆ ಇದೆ. ಆಮೇಲೆ ಇನ್ನೂ ಹೆಚ್ಚು ಹೆಚ್ಚು ಜನ ನನ್ನ ಜೊತೆಗೆ ಇರ್ತಾರೆ ಅಂತ ನಾನು ನಿಮ್ಮನ್ನು ನಂಬಿದ್ದೀನಿ. ಏನಪ್ಪ ಅಂತಂದರೆ ನನ್ನ ಚಾನಲ್ ಮೊನಟೈಸ್ ಆಯಿತು. ಯಾರಿಂದ ಹೇಗೆ ಅಂತ ಹೇಳ್ತಿದ್ದೀನಿ, ಯಾರಿಂದ ಬೇರೆ ಯಾರಿಂದಲ್ಲ, ನಿಮ್ಮಿಂದಾನೇ. ಏನಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬನ್ನು ಕೊಟ್ಟು ಆಮೇಲೆ ಫೋ ನಾಲ್ಕು ಸಾವಿರ ವಾಚವರನ್ನು ನನ್ನ ನಾನು ಕಂಪ್ಲೀಟ್ ಮಾಡಿದ್ದೀರಾ. ನಾನು ವೀಡಿಯೋಸ್ಗಳಿಗೆ ವ್ಯೂಸ್ ಕೊಟ್ಟು ತುಂಬಾ ಖುಷಿಯಾಗಿದೆ, ತುಂಬಾ ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. ತುಂಬ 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 ಧನ್ಯವಾದಗಳು. ಏನಪ್ಪ ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡೋದು, ಆಮೇಲೆ ನಾಲ್ಕು ಸಾವಿರ ವಾಚವರ್ ಮಾಡೋದು ತುಂಬ ಸುಲಭದ ಕೆಲಸವಲ್ಲ ಅದು. ಏನಂತಂದರೆ ಓ ಯೂಟ್ಯೂಬಾ, ಆರಾಮಾಗಿ ಒಂದು ಸಾವಿರ ಸಬ್ಸ್ಕ್ರೈಬನ್ನು ಮಾಡ್ಬೋದು, ನಾಲ್ಕು ಸಾವಿರ ಅಷ್ಟೇ ತಾನೇ ವಾಚವರು, ಇಲ್ಲ ಅದನ್ನು ಕೂಡ ಕಂಪ್ಲೀಟ್ ಮಾಡ್ಬೋದು ಅಂತ ನಿಮ್ಮಲ್ಲಿ ಇರ್ತಿರಬೇಕು. ಇಲ್ಲ, ಅಷ್ಟೊಂದು ಸುಲಭದ ಕೆಲಸವಲ್ಲ ಇದು. ಒಂದೊಂದು ಸಬ್ಸ್ಕ್ರೈಬರ್ ಒಂದೊಂದು ಅವರ್ ಆಗಬೇಕಾದ್ರೆ ತುಂಬಾ ಶ್ರಮ ಪಟ್ಟಿರ್ತೀವಿ ನಾವು. ಆಮೇಲೆ ಅಷ್ಟೊಂದು ವಿಡಿಯೋಸ್ಗಳಿಗೆ ಆಮೇಲೆ ಇಷ್ಟೆಲ್ಲ ನಮ್ಮನ್ನು ಬೆಳೆಸ್ಕೊಂಡು ಬಂದು ಆಮೇಲೆ ಸಾವಿರ ಸಬ್ಸ್ಕ್ರೈಬ್ ಕೊಟ್ಟು ನಾಲ್ಕು ಸಾವಿರ ವಾಚವರನ್ನು ಮಾಡಿದ್ದೀರಾ. ಆಮೇಲೆ ನನ್ನನ್ನು ಇಷ್ಟೊಂದು ಸಪೋರ್ಟ್ ಮಾಡ್ತಿರ್ತೀರ ಎಲ್ಲರೂ ಕೂಡ. ಇವಾಗ ನಾನು ಮಾನಿಟೈಸ್ ಆಗೋಕ್ಕೆ ಕಾರಣ ನೀವೇ ಅಂತಲೇ ಹೇಳ್ತೀನಿ. ನಾನು ಸಾವಿರ ಸಬ್ಸ್ಕ್ರೈಬ್ ಮಾಡೋ ತನಕ ತುಂಬಾ ಕಷ್ಟಪಟ್ಟೆ. ಯಾಕಂತಂದರೆ ಒಂದೊಂದು ಸಬ್ಸ್ಕ್ರೈಬ್ ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕಂತಂದರೆ ಮಾನಿಟೈಸ್ ಮಾಡಬೇಕು ಅಂದರೆ ಸಾವಿರ subscribe four thousand watch hour ಅಂತ ಇರುತ್ತೆ. ಇದು ಮಾಡುವವರೆಗೂ ತುಂಬಾ ಕಷ್ಟ ಆಗುತ್ತೆ. ಯಾಕಂತಂದರೆ ಸೊ ಒಂದೊಂದು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೇರೆಯವರಿಗೆ, ಒಬ್ಬೊಬ್ಬರಿಗೆ ನಮ್ಮ ಚಾನಲ್ ಇದೆ ಅಂತಲೇ ಗೊತ್ತಿರಲ್ಲ. ಗೊತ್ತಿಲ್ಲದ ಜನಕ್ಕೆ ನಾವು ಹೇಳಬೇಕಾಗುತ್ತೆ, ಅಂದರೆ ನನ್ನ ಯುಟ್ಯೂಬ್ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡಿ ಅಂತ. ಅವ್ರು ಒಂದು ಸಬ್ಸ್ಕ್ರೈಬ್ ಕೊಟ್ಟರೆ ನಮ್ಗೆ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ಹಾಗಾಗಿ <clears throat> subscribe ಮಾಡೋ ತನಕ ತುಂಬಾ ಕಷ್ಟಪಟ್ಟಿದ್ದೀನಿ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕಂತಂದರೆ ಹಳೆ I D ಇದೆ, ಆಮೇಲೆ ಹೊಸ I D ಇದೆ. ಒನ್ ವರ್ಷದಲ್ಲಿನೇ ನಾವು ಕಂಪ್ಲೀಟ್ ಮಾಡ್ಕೋಬೇಕು, ಇಲ್ಲಾಂದರೆ ಲೆಸ್ ಆಗ್ತಾ ಬರುತ್ತೆ ಅಂತ ತುಂಬ ಜನ ಭಯಪಟ್ಟಿರ್ತಾರೆ. ಭಯ ಪಟ್ಟಿರ್ತಾರೆ ಅನ್ನೋದಕ್ಕಿಂತ ಗಡಿಬಿಡಿಯಲ್ಲಿ ಅಂದರೆ ಒಂದು ಒಂದು ಚಾನಲಲ್ಲಿ ಒನ್ ಇಯರ್ ಕಂಪ್ಲೀಟ್ ಆಯಿತು ಅಂದರೆ ಅದು ಅಲ್ಲೇ ಸ್ಟಾಪ್ ಮಾಡೋದು. ಅದು ಕೂಡ ನಾನು ಕೂಡ ಮಾಡಿದ್ದೀನಿ. ನಾನು ತಪ್ಪು ಮಾಡಿದ ಹಾಗೆ ನೀವು ಮಾಡೋಕ್ಕೆ ಹೋಗಬೇಡಿ. ಏನಂತಂದರೆ ಹಳೆ I D ಇತ್ತು ಅಂತಂದರೆ ಹಳೆ I D ಒಂದರಿಂದನೇ ಕಂಟಿನ್ಯೂ ಮಾಡ್ಕೊತಾ ಬನ್ನಿ. ಅದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಮೂರು ವರ್ಷ ಆಗಲಿ. ಯಾಕಂತಂದರೆ ಒಂದೊಂದು ವಿಡಿಯೋಸ್ ಒಂದೊಂದು ಸಬ್ಸ್ಕ್ರೈಬ್ ಕೂಡ ತುಂಬಾ ಕಷ್ಟಪಟ್ಟು ಮಾಡಿರ್ತೀವಿ ನಾವು. ಅದು ಎಡಿಟ್ ಆಗಲಿ, ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡೋದಾಗಲಿ ತುಂಬಾ ಶ್ರಮ ಪಟ್ಟಿದ್ದೀವಿ ಪಟ್ಟಿರ್ತೀವಿ. ಇದು ಮಾಡಿ ಇದು ಇಲ್ಲಿಗೆ ಬಿಡೋದು, ಅದು ಮಾಡಿ ಅಲ್ಲಿಗೆ ಬಿಡೋದು, ಹಂಗೆ ಮಾಡೋಕ್ಕೆ ಹೋಗಬೇಡಿ. ಅದು ನಾನು ಕೂಡ ಮಾಡಿದ್ದೀನಿ, ನೀವು ಕೂಡ ಆ ಥರ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ನಾನು ಇದೇ ಥರ ನಾನು ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡುವಾಗ ನನಗೆ ತುಂಬ ಜನ ಹೇಳಿದರು, ಏನಪ್ಪ ಅಂತಂದರೆ, ಓ ನಿಮ್ಮದು I D ತುಂಬ ವರ್ಷದಿದೆ, ಹಾಗಾಗಿ ನೀವು ಅಪ್ಲೋಡ್ ಮಾಡ್ತಾ ಬಂದರು ನಿಮ್ಮದು ಯಾವುದೇ ಕಾರಣಕ್ಕೂ ಮೊನಟೈಸ್ ಆಗಲ್ಲ ಅಂತ ಹೇಳಿದರು ನನಗೆ. ಹೇಳಿದಾಗ ನನಗೂ ಏನು ಅನ್ನಿಸ್ತು, ಇಲ್ಲ ಹೌದು ಸರಿ ಇದು, ಬಟ್ ಒನ್ ಇಯರ್ ಕಂಪ್ಲೀಟ್ ಆಗಿದೆ, ನಂದು ಮೊನಟೈಸ್ ಆಗಲ್ಲ, ಆಮೇಲೆ ನಂದು ಯೂಟ್ಯೂಬಲ್ಲಿ ನಾನು ಬೆಳೆಯಲ್ಲ, ಹಾಗೆ ಹೀಗೆ ಅಂತ ಅನ್ನಿಸ್ತಿರ್ತಿತ್ತು. ಏನಂತಂದರೆ ಅವ್ರು ಹೇಳಿದ ತಕ್ಷಣ ಇಲ್ಲ ನೀವು ಒಂದು ಟೂ ತ್ರೀ ಜನಕ್ಕೆ ಕೇಳಿದೆ ನಾನು. ಕೇಳಿದಾಗ ಇಲ್ಲ ನೀವು ಹೊಸ I D create ಮಾಡಿ ಅಂತ ಹೇಳಿದರು ನನಗೆ. ಹೊಸ I D create ಮಾಡಿ ಅಂತಂದಾಗ ನನಗನ್ನಿಸ್ತು, ಹೌದಲ್ವಾ ಅವ್ರು ಹೇಳೋದು ನಿಜನೇ, ಇಲ್ಲ ವಾಚ್ ಅವರ್ ಲೆಸ್ ಆಗ್ತಾ ಬರುತ್ತೆ, ಸಬ್ಸ್ಕ್ರೈಬ್ ಲೆಸ್ ಆಗುತ್ತಾ ಬರುತ್ತೆ ಅಂತ ಹೇಳಿದರು. ಅದು ಸ್ವಲ್ಪ ಟೈಮಲ್ಲಿ ನಂಗೆ ಅನ್ ಆಗೋ ಆಯಿತು ಅಂತ ಅನ್ನಿಸ್ತು ನನಗೆ, ಒಂದು ಸಲ ಆಯಿತು ಅಂತ ಅನ್ನಿಸ್ತು. ಯೂಟ್ಯೂಬ್ ಬಗ್ಗೆ ನನಗೆ ಏನೂ ಗೊತ್ತಿರಲಿಲ್ಲ, ಬಟ್ ಯಾರು ಹೇಳ್ತಾರೆ ಅದೆಲ್ಲ ಕೇಳಬೇಕಾಗುತ್ತಲ್ವ. ಇವರೆಲ್ಲ ವೀಡಿಯೋಸ್ ಮಾಡಿರ್ತಾರೆ, ಬೆಳೆದಿರ್ತಾರೆ, ಅವ್ರ ಅನುಭವ ಇರುತ್ತೆ ಯೂಟ್ಯೂಬಲ್ಲಿ. ನನಗಂತೂ ಅದ್ರ ಗಂಧಗಾಳಿನೇ ಗೊತ್ತಿರಲಿಲ್ಲ, ಯೂಟ್ಯೂಬ್ ಅಂದರೆ ಗಂಧಗಾಳಿನೇ ಗೊತ್ತಿರಲಿಲ್ಲ ನನಗೆ. ಇವಾಗ ಸ್ವಲ್ಪ ಇಷ್ಟು ಮಟ್ಟಿಗೆಲ್ಲ ಇಷ್ಟು ಮಟ್ಟಿಗೆ ಅಷ್ಟೇ ತಿಳ್ಕೊಂಡಿದ್ದೀನಿ ಇವಾಗ, ಇನ್ನೂ ತುಂಬಾ ತಿಳ್ಕೊಳ್ಳೋದಿದೆ ನಾನು. ಅಂದರೆ ಆ ಥರ ಹೇಳಿದರು, ಬೇಡ ನಾನು ಹೌದು ಒನ್ ಇಯರಲ್ಲಿನೇ ನಾನು ಮೊನಟೈಸ್ ಮಾಡ್ಕೋಬೇಕಂತ ಬೇರೆ ಐ ಡಿನ ಕ್ರಿಯೇಟ್ ಮಾಡೋಕೆ ಹೋದೆ. ಬೇರೆ I D create ಮಾಡಿದಾಗ ಇಲ್ಲಿ ಒಂದು ಏನು ಟ್ವಿಸ್ಟ್ ಆಯಿತು ನಂದಂತಂದರೆ, ಹಳೆಯ I ಡಿಯಲ್ಲಿರುವಂತಹ ವೀಡಿಯೋಸ್ಗಳಿಗೆ ವ್ಯೂಸ್ ಜಾಸ್ತಿ ಬರ್ತಾಯಿತ್ತು, ವಾಚ್ ಅವರ್ ಕೂಡ ಜಾಸ್ತಿ ಆಗ್ತಾ ಬಂತು, ಸಬ್ಸ್ಕ್ರೈಬ್ ಕೂಡ ತನ್ನಿಂದ ತಾನೇ ಆಟೋಮೆಟಿಕ್ಕಾಗಿ ಗ್ರೋ ಆಗ್ತಾ ಬಂತು. ಹಾಗಾಗಿ ನನಗೇನು ಅನ್ನಿಸ್ತು, ಬೇಡ ಹೊಸ I D ಏನಕ್ಕೆ ನಾನು ಕಂಟಿನ್ಯೂ ಮಾಡ್ಕೊತ ಹೋಗಬೇಕು, ಇದೇ ತುಂಬ ವಾಚ್ ಅವರ್ ಬರ್ತಾಯಿದೆ, ವ್ಯೂಸ್ ಬರ್ತಾಯಿದೆ, ಲೈಕ್ಸ್ ಬರ್ತಾಯಿದೆ, ಆಮೇಲೆ ಸಬ್ಸ್ಕ್ರೈಬ್ ಕೂಡ ಗ್ರೋ ಆಗ್ತಾ ಬಂತು, ಹಾಗಾಗಿ ಬೇಡ ನಾನು ಅಂತೇಳಿ ಅದು ಹೊಸ ಐ ಡಿನ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟು ಇದೇ ಹಳೆ I ಡಿಯಲ್ಲಿನೇ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಬಂದೆ. ಹಾಗಾಗಿ ನಂದು ಸಿಕ್ಸ್ ಇಯರಿಂದ I D create ಆಗಿರೋದು, ನಂದು ಯೂಟ್ಯೂಬಲ್ಲಿ ನನ್ನ ಮೇಲೆ I D create ಮಾಡಿದ್ದು ಸಿಕ್ಸ್ ಇಯರ್ ಅಂತಲೇ ಹೇಳ್ತೀನಿ. ಸಿಕ್ಸ್ ಇಯರಲ್ಲಿ ನಾನು ಆವಾಗವಾಗ ನಾನು ಯೂಟ್ಯೂಬಲ್ಲಿ ನೋಡ್ತಾ ಬರುವಾಗ ಪ್ಲಸ್ ಚಿಹ್ನೆ ಇರುತ್ತಲ್ಲ, ಅದರಲ್ಲಿ ಕ್ಲಿಕ್ ಮಾಡಿದಾಗ ವೀಡಿಯೋ, ಶಾರ್ಟ್ಸ್, ಲೈವ್ಸ್ ಈಗ ಬರ್ತಾಯಿತ್ತು. ಬರ್ತಾ ಇರಾಗ ನನಗೇನು ಅನ್ನಿಸ್ತು, ಇಲ್ಲ ನಾ ಸುಮ್ಮನೆ ಗೊತ್ತಾಗಿರ್ತಿರ್ಲಿಲ್ವಲ್ಲ, ಹಾಗಾಗಿ ಅಲ್ಲಿ ಪ್ಲಸ್ಸಲ್ಲಿ ಕ್ಲಿಕ್ ಮಾಡಿ ವಿಡಿಯೋಸ್ ಆಗಲಿ ಶಾರ್ಟ್ಸ್ ಆಗಲಿ ನನ್ನ ಮನೇಲಿರುವಂಥ ಪುಟ್ಟ ಮಕ್ಕಳದ್ದು ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಬಂದೆ. ಅದು ಮಾಡಿರೋ ತಪ್ಪು ಏನಂತಂದರೆ ಇವಾಗ ಮಾಡೋದು, ಆಮೇಲೆ one year six month three month ಅಷ್ಟೇ ಬಿಡೋದು ಗೊತ್ತಿರಲಿಲ್ಲ. ಇದೇ ಥರ ವಾಚ್ ಅವರ್ ಇಷ್ಟ ಆಗಬೇಕು, ಸಬ್ಸ್ಕ್ರೈಬ್ ಇಷ್ಟ ಆಗಬೇಕು ಅಂತ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಅಪ್ಲೋಡ್ ಮಾಡ್ತಿರ್ತಾ ಇದ್ದೆ ಅವಾಗವಾಗ. ಆಮೇಲೆ ಅದು ಪಬ್ಲಿಕ್ ಮಾಡಬೇಕು ಪ್ರೈವೇಟ್ ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ, ಸುಮ್ಮನೆ ಅಪ್ಲೋಡ್ ಮಾಡ್ತಾ ಇರ್ತಿದ್ದೆ ನಾನು. ಅದು ಪಬ್ಲಿಕ್ ಹೋಗಿರ್ತಿತ್ತೋ ಪ್ರೈವೇಟ್ ಹೋಗ್ತಿತ್ತೋ ಗೊತ್ತಿರ್ತಿರ್ಲಿಲ್ಲ. ಆದರೂ ನನಗೆ ಸ್ವಲ್ಪ ಮನೆಯಲ್ಲಿದ್ದಾಗ ಏನು ಅನ್ನಿಸ್ತು ಅಂತಂದರೆ, ವಿಡಿಯೋ ನೋಡ್ತಾ ನೋಡ್ತಾ ಬಂದಾಗ ತುಂಬ ಜನನೇ ಇವತ್ತು ನಮ್ಮ ವಿಲೇಜ್ ವುಮೆನ್ಸ್ ಆಗಿರ್ಬೋದು, ಸಿಟೀಸ್ ವುಮೆನ್ಸ್ ಆಗಿರ್ಬೋದು, ಯಾವುದೋ ಒಂದು ಕಿಚ್ ಮನೆಯಲ್ಲಿರುವಂಥ ಹೆಣ್ಮಕ್ಳಾಗಿರ್ಬೋದು, ಹೊರಗಡೆ ಪ್ರತಿಯೊಬ್ಬರು ಕೂಡ ಒಂದೊಂದು ಲಾಗ್ ಹಾಕ್ತಾ ಬಂದು ಬರುವಾಗ ನನಗೆ ಅನ್ನಿಸ್ತು, ನಾನೇನಕ್ಕೆ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬಾರ್ದು, ನಾನು ಅಪ್ಲೋಡ್ ಯಾಕೆ ಮಾಡಬಾರ್ದು ಅಂತ ಅನ್ನಿಸಿದಾಗ ನಾನು ಒಂದು ವೀಕ್ ಅಥವಾ ಒಂದು ಮಂತನೇ ಅಂತ ಅಂದ್ಕೊಳ್ಳಿ, ಆವಾಗ ನಾನು ವೀಡಿಯೋಸ್ಗಳನ್ನು ನೋಡ್ತಾ ಬಂದೆ. ಯೂಟ್ಯೂಬ್ ಯಾವ ಥರ ಕ್ರಿಯೇಟ್ ಮಾಡಬೇಕು, ಆಮೇಲೆ ಅಪ್ಲೋಡ್ ಮಾಡೋದು, ಶಾ ಏನು ಎಡಿಟ್ ಮಾಡೋದಾಗಲಿ, ತಮ್ಮನೆ ಪ್ರತಿಯೊಂದು ನೋಡ್ತಾ ಬಂದಾಗ ಆವಾಗ ನನಗೆ ಯೂಟ್ಯೂಬ್ ಜೊತೆ ಇಂಟ್ರೆಸ್ಟ್ ಬೆಳೀತು. ಅದು ಮಾಡುವಾಗ ಆವಾಗ ನಾನು ಅಪ್ಲೋಡ್ ಮಾಡ್ತಾ ಬಂದೆ. ಅಪ್ಲೋಡ್ ಮಾಡಿ ಬಂದಾಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಬಂತು. ಹಾಗಾಗಿ ನಂದು ಒಂದು ತ್ರೀ ಫೋರ್ ಮಂತ್ ಕೂಡ ನಾನು ವಿಡಿಯೋ ಅಪ್ಲೋಡ್ ಡೈಲಿ ಒಂದು ಶಾರ್ಟ್ ಆಗಲಿ ವಿಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಬರುವಾಗ ಅವಾಗಲ್ಲಿ ವಾಚ್ ಅವರು ಸಬ್ಸ್ಕ್ರೈಬು ಇನ್ಕ್ರೀಸ್ ಆಗ್ತಾ ಬರ್ತಾಯಿತ್ತು. ಇನ್ಕ್ರೀಸ್ ಆಗಿ ಬಂದಾಗ ನನಗೆ ಸ್ವಲ್ಪ ವಾಚ್ ಅವರಲ್ಲಿ ಡೌನ್ ಆಗ್ತಾ ಬಂತು. ಡೌನ್ ಆಗ್ತಾ ಬಂದಾಗ ಅವನು ಇಂಟ್ರೆಸ್ಟೇ ಬೇಡ, ಹಳೆಯ I D ಇದೆ, ಅದು ಬೇರೆ ನಂಗೆ ಹೇಳಿಬಿಟ್ಟಿದ್ರಲ್ವ ತಲೆಯಲ್ಲಿ, ಹೊಸ I D create ಮಾಡ್ಕೊಳ್ಳಿ ಅವಾಗ ನಿಮಗೆ ಗ್ರೋತ್ ಆಗುತ್ತೆ, ಮೊನಟೈಸ್ ಬೇಗ ಆಗುತ್ತೆ ಅಂತ ಹೇಳಿದ್ರಲ್ಲ. ಹಾಗಾಗಿ ಅದು ತಲೆಯಲ್ಲಿದ್ದಾಗ ಹೊಸ ಐ ಡಿನ ಕ್ರಿಯೇಟ್ ಮಾಡಿಕೊಂಡು ಒಂದು ಒಂದು ಮಂತ್ ಕೂಡ ಅಲ್ಲಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಬಂದೆ. ಅಪ್ಲೋಡ್ ಮಾಡುವಾಗ ಹಳೆ I ಡಿಯಲ್ಲಿರುವಂತಹ ವೀಡಿಯೋಸ್ಗಳನ್ನು ಗ್ರೋತ್ ಆಗ್ತಾ ಬಂತು. ಹಾಗೆ ಮಾಡ್ತಾ ಅದನ್ನು ಹೊಸ ಹಳೇದು ಸ್ಟಾಪ್ ಮಾಡಿ ಹೊಸದು ಹೊಸದು ಸ್ಟಾಪ್ ಮಾಡಿ ಹಳೇದನ್ನು ಮುಂದುವರ್ಸ್ಕೊಂಡು ಬಂದೆ. ಬಂದಾಗ ತ್ರೀ ಫೋರ್ ಮಂತ್ ಆದಾಗ ನಂದು ಸ್ವಲ್ಪ ವಾಚ್ ಅವರ್ ಸರಿಯಾಗಿ ಬಂತು. ಆಮೇಲೆ ಸ್ವಲ್ಪ ಮಧ್ಯದಲ್ಲಿ ಸ್ಟಾಪ್ ಆಯಿತು, ವಾಚ್ ಅವರ್ ಗ್ರೋತ್ ಆಗ್ತಾ ಬರಲಿಲ್ಲ. ಆ ಟೈಮಲ್ಲಿ ನನಗೆ ಏನು ಅನ್ನಿಸ್ತು, ನಾನು ಇನ್ನೂ ಸ್ವಲ್ಪ ಎಫರ್ಟ್ ಏನಕ್ಕೆ ಹಾಕಬಾರ್ದು ಯೂಟ್ಯೂಬಲ್ಲಿ, ವೀಡಿಯೋಸ್ಗಳನ್ನು ಹೊಸ ಹೊಸದಾಗಿರುವಂತಹ ಇವು ವೀಡಿಯೋಸ್ಗಳನ್ನು ಯಾಕೆ ಬಿಡಬಾರ್ದು, ಆಮೇಲೆ ಈ ಥರ ಮಾಡ್ಕೋಬೇಕು ಮಕ್ಳ ಜೊತೆ, ಆ ಥರ ಪ್ಲ್ಯಾನ್ ಬಂದಾಗ ನಾನು ಮಕ್ಕಳ ಜೊತೆ ಪ್ರತಿಯೊಂದು ವೀಡಿಯೋಗಳನ್ನು ಮಾಡ್ಕೊಂಡು ಬಂದೆ. ನಂದು ನಿಜವಾಗೂ ಹೇಳಬೇಕಂತಂದರೆ ನಾನು one year three month four month six month one year effort ಹಾಕಿರೋದು ಬರೀ ಟೆನ್ ಟ್ವೆಲ್ವ್ ಡೇಸ್ ಅಂತಲೇ ಹೇಳ್ತೀನಿ. ಅಲ್ಲಿನೇ ನಂದು ಎಷ್ಟು ವಾಚ್ ಅವರ್ ಸಬ್ಸ್ಕ್ರೈಬ್ ಫೋ ಬರೀ ಫೋರ್ ಹಂಡ್ರೆಡ್ ಮಾತ್ರ ಇತ್ತು. ಅಂದರೆ ಫೋರ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಅಷ್ಟೇ ಇತ್ತು. ವಾಚ್ ಅವರ್ ಭಾಳ ಆದರೆ ಒಂದು ಸಿಕ್ಸ್ ಹಂಡ್ರೆಡ್ ಅಂತಲೇ ಹೇಳ್ತೀನಿ. ಸಿಕ್ಸ್ ಹಂಡ್ರೆಡ್ ಇದ್ದಿದ್ದು ಹತ್ತು ಅಥವಾ ಹನ್ನೆರಡು ದಿನದಲ್ಲಿನೇ, ಹತ್ತಿರ ಹತ್ತಿರ ಹದಿನೈದು ದಿನನೇ ಅಂದ್ಕೊಳ್ಳಿ, ಹದಿನೈದು ದಿನದಲ್ಲಿನೇ ನಂದು ಯೂಟ್ಯೂಬ್ ಮಾನಿಟೈಸ್ ಅಂದರೆ ಸಾವಿರ ಸಬ್ಸ್ಕ್ರೈಬ್ಗಳನ್ನು ನನ್ನ ಜೊತೆಗೆ ಬಂದರು. ಆಮೇಲೆ ನಾಲ್ಕು ಸಾವಿರ ವಾಚ್ ಅವರನ್ನು ನನ್ನನ್ನು ಕಂಪ್ಲೀಟ್ ಮಾಡಿ ನನ್ನ ಚಾನಲನ್ನು ಮೊನಟೈಸ್ ಮಾಡಿದ್ರು. ಆ ನನ್ನ ಚಾನಲನ್ನು ಮೊನಟೈಸ್ ಮಾಡಿರುವಂತಹ ಈ ಪ್ರತಿಯೊಂದು ಅಂದರೆ ಇದು ಚಾನಲ್ ನಂದು ಚಾನಲ್ಲು ಮೊನಟೈಸ್ ಆಗಿದೆ ಅಂತ ಹೇಳಲ್ಲ ನಾನು. ನನ್ನ ಚಾನಲ್ ಮೊನಟೈಸ್ ಆಗೋಕ್ಕೆ ಕಾರಣ ಎಲ್ಲರೂ ನೀವೇ ಅಂತ ಹೇಳ್ತಿದ್ದೀನಿ. ನಾನು ಇನ್ನೊಂದು ಸಾರಿ ನಾನು ನಿಮ್ಮನ್ನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂತಂದರೆ ನನ್ನನ್ನು ಇಲ್ಲಿವರೆಗೂ ಬೆಳೆಸಿ ನನ್ನ ಚಾನಲನ್ನು ಮಾನಿಟೈಸ್ ಮಾಡಿರುವ ಎಲ್ಲ ನನ್ನ ಸಾವಿರ ಸಬ್ಸ್ಕ್ರೈಬ್ಗಳಿಗೆ ತುಂಬಾ thank you. Monetisation ಅಂತ ಅಂದರೆ ಏನು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ಅಂದರೆ ಯೂಟ್ಯೂಬ್ ಪ್ರಕಾರ ನಾವು ಒಂದು ಸಾವಿರ ಸಬ್ಸ್ಕ್ರೈಬ್ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ರೆ ನಮ್ಮ ಚಾನಲ್ ಮೊನಟೈಸ್ ಆಗುತ್ತೆ. ಮೊನಟೈಸ್ ಅಂತಂದರೆ ಯೂಟ್ಯೂಬಲ್ಲಿ ನಾವು ರಿಜಿಸ್ಟ್ರೇಷನ್ ಆದಂಗೆ. ಹಾಗಾಗಿ <clears throat> ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು ಬಿಡ್ ಬಿಡಿ ಅಂತ ಹೇಳ್ತೀನಿ. ಆಮೇಲೆ ನಾನು ಕೂಡ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು ಬಿಡ್ತೀನಿ. ನಂತರ ಮೊನಟೈಸೇಷನ್ ಈ ಸದ್ಯಕ್ಕೆ ಇಷ್ಟೊಂದೆಲ್ಲ ಮಾಡಿರೋ ಮಾಡಿದ್ದೀರಾ, ಆಮೇಲೆ ನನ್ನ ಮೊನಟೈಸೇಷನ್ ಕಂಪ್ಲೀಟ್ ಆಗೋಕ್ಕೆ ನೀವೇ ಕಾರಣ ಅಂತಲೇ ಹೇಳ್ತೀನಿ.
ಆಮೇಲೆ ಮೊನಟೈಸೇಷನ್ ಈ ಸದ್ಯಕ್ಕೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡೋದ್ರಲ್ಲಿ, ಅಂದರೆ ಸಬ್ಸ್ಕ್ರೈಬ್ ಕೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ಕೋತೀನಿ. ಯಾಕಂತಂದರೆ ನಮ್ಮದು ಚಾನಲ್, ಯೂಟ್ಯೂಬ್ ಚಾನಲ್ ಇರೋದು ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ನಾವು ಏನು ಮಾಡ್ಬೇಕಂತಂದರೆ ಜರ್ನಿಯಲ್ಲಾಗಲಿ ಅಥವಾ ಫಂಕ್ಷನ್ಗಳಿಗೆ ಹೋಗಿರ್ತೀವ ಅಥವಾ ನಾವು ಬಸ್ ಸ್ಟ್ಯಾಂಡಲ್ಲಿ ಆಗಲಿ, ಈ ಥರ ಅಂದರೆ ನಮ್ಮ ಚಾನಲ್ ಬೇರೆ ಜನಕ್ಕೆ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ. ಏನಪ್ಪ ಅಂತಂದರೆ ಚಾನಲ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಬೇಕು ಅಂತಲೇ ಸಬ್ಸ್ಕ್ರೈಬ್ ಮಾಡ್ತಿರ್ತಾರೆ. ಒಬ್ಬೊಬ್ರಿಗೆ ಏನಾಗುತ್ತೆ, ನನಗೆ ಸ್ವಲ್ಪ ಜನ ಹೇಳಿದರು ಏನಂತಂದರೆ, ಮೇಡಮ್ ನಿಮ್ಮ ಚಾನಲ್ ಇದೆ, ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀವಿ ಅಂತಂದರು. ಹೌದಾ, ಓಕೆ ಅಂತ ಹೇಳ್ತಿದ್ದೆ. ಆಮೇಲೆ ನನಗೆ ಅನಿಸ್ತಿತ್ತು, ನೋಡೋಣ ನಿಮ್ಮ ಚ ಮೊಬೈಲ್ ಕೊಡಿ ಅಂತ ನೋಡಿದಾಗ ಸ್ವಲ್ಪ ವೀಡಿಯೋಸ್ಗಳನ್ನ ನೋಡ್ತಾಯಿದ್ರು, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇರಲಿಲ್ಲ. ಅವರಿಗೆ ಸಬ್ಸ್ಕ್ರೈಬ್ ಮಾಡೋದು ಗೊತ್ತಿರ್ತಿರ್ಲಿಲ್ಲ. ಹಾಗಾಗಿ ಅಂತ ಸ್ವಲ್ಪ ಜನಕ್ಕೆ ನಾನು ಏನು ಮಾಡಿದೆ, ಸಬ್ಸ್ಕ್ರೈಬ್ ಮಾಡ್ತಾ ಬಂದೆ. ಆಮೇಲೆ ಬೇರೆ ಜನರಿಗೆ ಅಂದರೆ ನಮ್ಮದು ಯೂಟ್ಯೂಬ್ ಇದೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದಾಗ, ಬಟ್ ಇವಾಗ ಔಟ್ಸೈಡ್ ಜನ ಅಂದರೆ ಬೇರೆ ಜನನೇ ನಮ್ಮನ್ನು ಸಪೋರ್ಟ್ ಮಾಡ್ತಿರ್ತಾರೆ. ಬಟ್ ನಮ್ಮ ಸರೌಂಡಿಂಗ್ ಏನಿರುತ್ತಲ್ಲ, ಓ ಯೂಟ್ಯೂಬಾ ನಿಮ್ಮ ಚಾನಲ್, ಮಾಡೋಣ ಮಾಡೋಣ ಅಂತ ಹೇಳ್ತಿರ್ತಾರೆ. ಅಂಥ ಜನರಿಂದ ನಾವು ಸ್ವಲ್ಪ ಕೇಳಬೇಕು ಅನ್ಸಲ್ಲ. ಯಾಕಂತಂದರೆ ನಾವು ಈ ಥರ ಮಾಡುವಾಗ ಈ ಥರ ಮಾಡೋ ಜನ ತುಂಬ ಅಲ್ವಾ. ಹಾಗಾಗಿ ಆ ಥರ ಜನರಿಂದ ನಮ್ಮ ಬಯಸೋದಕ್ಕೂ ಇಷ್ಟ ಆಗಲ್ಲ. ಬಟ್ ಇವಾಗ ನಂದು ಈ ಸದ್ಯಕ್ಕೆ ಈಗ ನಾನು ಇಷ್ಟೊಂದೆಲ್ಲ ಸಬ್ಸ್ಕ್ರೈಬ್ ಆಗಿರೋದೆಲ್ಲ ಈ ಥರದ್ದಿರೋದಲ್ಲ, ಎಲ್ಲ ಈ ಥರ ಈ ಥರ ಅಂದರೆ ಔಟ್ಸೈಡ್ ಹೊರಗಿನ ಜನನೇ ನನ್ನನ್ನು ಇಷ್ಟೊಂದು ಸಪೋರ್ಟ್ ಮಾಡಿ ಇವಾಗ ನಾನು ಮೊನಟೈಸೇಷನ್ ಮಾಡಿದ್ದಾರೆ. ಬಟ್ ಅಕ್ಕಪಕ್ಕದವರು ಓ ಯೂಟ್ಯೂಬಾ ಮಾಡೋಣ ಮಾಡೋಣ ಈ ಥರ ಅಂದಾಗ ಬೇಜಾರಾಗುತ್ತೆ. ಬಟ್ ಹೇಳಬೇಕು ಯಾಕೋ ಅನ್ಸಲ್ಲ. ಬಟ್ ಇವಾಗ ನಾವು ಸ್ವಲ್ಪ ಜನಕ್ಕೆ ಹೇಳಿದಾಗ, ಸರ್ ಹಿಂಗೆ ಮೇಡಮ್ ಈ ಥರ ನಮ್ಮ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಬೇಕಿತ್ತು, ಒಂದು ಸಬ್ಸ್ಕ್ರೈಬ್ ಕೊಡಿ ನಮಗೆ ಅದು ಪಾಯಿಂಟ್ಸ್ ಇದ್ದಂಗೆ ಅಂತ ನಾನು ಕೇಳಿದಾಗ ಸ್ವಲ್ಪ ಜನ ಮಾಡಿದ್ದಾರೆ. ನಮಗೆ ಮಾಡೋಕ್ಕೆ ಬರಲ್ಲ, ನೀವೇ ಮಾಡಿಕೊಡಿ ಅಂತಲೂ ಕೂಡ ಹೇಳಿದ್ದಾರೆ. ಒಬ್ಬೊಬ್ರು ಜನ ಕ್ರೈಮ್ ಅದೇ ಮೊಬೈಲ್ ಕೊಡಲ್ಲ ಹಾಗೆ ಅಂದಾಗ ಸ್ವಲ್ಪ ಬೇಜಾರಾಗ್ತಿತ್ತು, ಓ ಕ್ರೈಮ್ ಅನ್ನೋ ಥರ ನೋಡ್ತಿದ್ದಾರಲ್ಲ ಅಂತಂದಾಗ ಸ್ವಲ್ಪ ಜನಕ್ಕೆ ಹೇಳ್ತಿದ್ದೆ ನಾನು, ಇಲ್ಲ ನೀವು ವೀಡಿಯೋಸ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಅಂದಾಗ, ಬಟ್ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳು ನೋಡಿದಾಗ, ಓ ಮೇಡಮ್ ನೀವು ಟೀಚರ್ ಇದ್ದೀರಾ ಆ ಥರ ಈ ಥರ ಕೇಳ್ತಿದ್ರು. ತುಂಬ ಖುಷಿ ಅನಿಸ್ತಿತ್ತು. ಅಂದರೆ ಸ್ವಲ್ಪ ಜನ ಮಾಡೋದು ಅದು ಇವಾಗ ಅದೇ ಥರ ಅಲ್ವಾ, ಜನ ಮೊಬೈಲ್ ಅಂತ ಕೊಟ್ಟಾಗ ತೊಗೊಂಡು ಓಡೋದು ಈ ಥರ ಆಗ್ತಿರುತ್ತೆ. ಹಾಗಾಗಿ ಸ್ವಲ್ಪ ಜನನು ಮೊಬೈಲ್ ಕೈಯಲ್ಲಿ ಕೊಡೋಕ್ಕೆ ಹೆದರ್ತಾರೆ. ಬಟ್ ನೀವು ನೀವು ಕೂಡ ಆಗಲಿ ಅಥವಾ ಯೂಟ್ಯೂಬ್ ಇದ್ದವರೇ ಆಗಿ ಚಾನಲ್ ಇದ್ದವರೇ ಆಗಲಿ, ಚಾನಲ್ ಇಲ್ಲದೇ ಇರೋರೇ ಆಗಲಿ, ಒಬ್ಬರನ್ನ ಒಬ್ಬರನ್ನ ನಾವು ಸಪೋರ್ಟ್ ಮಾಡ್ತಾ ಸಬ್ಸ್ಕ್ರೈಬ್ಗಳನ್ನು ಮಾಡ್ತಾ ಆಮೇಲೆ ಅವ್ರ ವೀಡಿಯೋಸ್ಗಳನ್ನು ವ್ಯೂಸ್ ಮಾಡ್ತಾ ಬಂದರೆ ಅವರಿಗೆ ವಾಚ್ ಅವರ್ ಕೂಡ ಆಗುತ್ತೆ, ಸಬ್ಸ್ಕ್ರೈಬ್ ಕೂಡ ಬಂದಂಗೆ ಆಗುತ್ತೆ. ಬಟ್ ನಾವು ಅವರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ನಮಗೆ ಸಪೋರ್ಟ್ ಮಾಡ್ತಾರಲ್ವ. ಹಾಗೆ ಯೂಟ್ಯೂಬಲ್ಲಿ ನಾವು ಒಬ್ಬರನ್ನ ಒಬ್ಬರು ಸಪೋರ್ಟ್ ಮಾಡ್ತಾ ಬೆಳೀತಾ ಬರೋಣ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಅಂತೂ ನೀವು ಕೇಳಿ ಪಡೆಯೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ಕೋತೀನಿ. ಯಾಕಂತಂದರೆ ಸ್ವಲ್ಪ ಜನಕ್ಕೆ <clears throat> YouTube ಈ ಚಾನಲ್ ಇದೆ ಇವ್ರದ್ದು ಅಂತಲೇ ಗೊತ್ತಿರಲ್ಲ. ಹಾಗಾಗಿ ನಾವು ಅಲ್ಲಿ ಕೇಳಿ ಪಡೆಯೋದ್ರಲ್ಲಿ ತಪ್ಪಿಲ್ಲ. ನಾವು ಔಟ್ಸೈಡ್ ಹೋದಾಗ ಮಾರ್ಕೆಟ್ಗೆ ಹೋಗಲಿ, ನಾವೊಂದು ಯಾವುದೋ ಒಂದು ಶಾಪ್ಗೆ ಹೋಗಲಿ, ಆಚೆ ಬಂದಾಗ ಸಬ್ಸ್ಕ್ರೈಬ್ ಮಾ ಕೇಳಿ ಪಡೀರಿ ಅಂತಲೇ ಹೇಳ್ತೇನೆ. ನಾನು ಕೇಳಿ ಪಡೆದಿರೋದು. ಬಟ್ ನನಗೂ ಕೂಡ ಸಪೋರ್ಟ್ ಮಾಡಿದ್ದಾರೆ, ಸುತ್ತಮುತ್ತ ಇರುವ ಎಲ್ಲ ಫ್ರೆಂಡ್ಸ್ ಕೂಡ ಸಪೋರ್ಟ್ ಮಾಡಿದ್ದಾರೆ. ಸಬ್ಸ್ಕ್ರ ಸಬ್ಸ್ಕ್ರೈಬ್ ನಾನು ಕೇಳಿಲ್ಲ ಬೇರೆ ಜನಕ್ಕೆ ಅಂತಂದರೆ ಕೇಳಿ ಕೂಡ ನನಗೆ ಕೊಟ್ಟಿದ್ದಾರೆ. ನನ್ನ ಫ್ರೆಂಡ್ಸ್ ಕೂಡ ಈ ಸಬ್ಸ್ಕ್ರೈಬಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಹಾಗೆ ನೀವು ಕೂಡ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇನ್ನೂ ಕೂಡ ನನ್ನ ಸಬ್ಸ್ಕ್ರೈಬ್ಗಳು ಹೆಚ್ಚಾಗಲಿ, ಆಮೇಲೆ ಮುಂದೆ ಮುಂದೆ ನನ್ನ ವಿಡಿಯೋಸ್ಗಳನ್ನು ಹೋಗಿ ಯೂಟ್ಯೂಬಲ್ಲಿ ನನ್ನನ್ನು ಹೆಸರಾಗಲಿ ಅಂತ ಹೇಳ್ತೀನಿ, ಅದು ನಿಮ್ಮಿಂದಲೇ ಬರಲಿ ಅಂತ. ಆಗ ನೀವು ಕೂಡ ಇನ್ನೂ ಕೂಡ ನೀವು ಈ ವಿಡಿಯೋಸ್ಗಳನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ನನ್ನ ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೂ ಹೆಚ್ಚು ಹೆಚ್ಚು ಜನ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರದ ಮಾಡ್ತೀರಾ ಅಂತ ನಂಬಿದ್ದೀನಿ. ಹಾಗಾಗಿ ನಿಮ್ಮ ಈ ನಿಮ್ಮ ಫ್ರೆಂಡ್ಸು, ರಿಲೇಷನ್ಸು ಯಾರಾದರೂ ಇದ್ದರೆ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನನ್ನನ್ನು ತುಂಬ ಸಪೋರ್ಟ್ ಮಾಡಿದ್ದೀರಾ. ಆಮೇಲೆ ವಿಡಿಯೋಸ್ಗಳನ್ನು ನಿಜವಾಗ್ಲೂ ಹೇಳಬೇಕಂತಂದರೆ ನನಗೆ ಯೂಟ್ಯೂಬ್ ಬಗ್ಗೆನೇ ಏನೂ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ಇವಾಗ ಸ್ವಲ್ಪ ಮಾತ್ರ ತಿಳ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆಮೇಲೆ ನಾನು ಇವಾಗ ಒನ್ ವೀಕಿಂದ ಯಾವ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇಲ್ಲ. ಟೂ ಡೇ ತ್ರೀ ಡೇಗೆ ಒಂದು ಮಾಡಿದ್ದೀನಿ. ಯಾಕಂದರೆ ನನ್ನ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊ ಮಾಡ್ಕೊಂಡಿಲ್ಲ. ಆಮೇಲೆ ಇನ್ನೂ ಮೊನಿಟೈಸ್ ಆಗಿದೆ ನನ್ನ ಚಾನಲ್ ಅಂತಂದರೆ ನನ್ನ ನಂಬೋಕ್ಕೆ ಆಗ್ತಿಲ್ಲ. ಇವಾಗ ನಾನು ಹನ್ನೆರಡು ಹದಿನೈದು ದಿನವೇ ಆಯಿತು ನಂದು ಮೊನಿಟೈಸ್ ಆಗಿ. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ ನನ್ನ ಟೈಮ್ ಸಿಕ್ಕಿರಲಿಲ್ಲ. ಇನ್ನೂ ಹೆಚ್ಚು ಜೋಶಾಗಿ ಹೇಳಬೇಕು, ಆಮೇಲೆ ಸೆಲೆಬ್ರೇಟ್ ಮಾಡಬೇಕು ಇದ್ರ ಬಗ್ಗೆ ಅಂತಂದರೆ ಸ್ವಲ್ಪ ನನ್ನ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ಜೋಶ್ ಅಂತ ತುಂಬಾ ಇದೆ, ಬಟ್ ನನಗೆ ಜಾಸ್ತಿ ಜೋಶಾಗಿ ಹಾಗೆ ಹೇಳ್ಕೊಳಕ್ಕಾಗ್ತಿಲ್ಲ. ಮನದಲ್ಲಿ ಜೋಶಿದೆ, ಬಾಯಲ್ಲಿ ಬರ್ತಾ ಇಲ್ಲ ಅಂತ ಅನ್ನೋ ಹಾಗೆ ತುಂಬಾ ಖುಷಿ ಆಯಿತು. ಆಮೇಲೆ ನನ್ನ ಚಾನಲನ್ನು ಇನ್ನೂ ಬೆಳೆಸ್ತೀರಾ ಅಂತ ನಾನು ನಿಮ್ಮ ಮೇಲೆ ನಂಬಿದ್ದೀನಿ. ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಮೊನಿಟೈಸ್ ಮಾಡಿರುವಂತಹ ನನ್ನ ಎಲ್ಲ ಸ್ನೇಹಿತ ಕುಟುಂಬಕ್ಕೆ ಇನ್ನೊಂದು ಸಾರಿ ನಮಸ್ತೆಯನ್ನು ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ. Thank you, bye bye.